ಇಂದು ದೇವರು ಒಂದು ವಿಶೇಷವಾದ ವಾಗ್ದಾನದ ಮೂಲಕ ನಿಮ್ಮ ಹೃದಯಕ್ಕೆ ಧೈರ್ಯ ತುಂಬಲು ಇಷ್ಟಪಡುತ್ತಿದ್ದಾರೆ. ಕಳೆದ ಕೆಲವು ದಿನಗಳಿಂದ ನಿಮ್ಮ ಜೀವನದಲ್ಲಿ ಏಟುಗಳ ಮೇಲೆ ಏಟುಗಳು ಬೀಳುತ್ತಿವೆಯಾ? ನನ್ನ ಬದುಕು ಮುಗಿದು ಹೋಯಿತು, ನಾನು ಕಳೆದುಕೊಂಡಿದ್ದು ಮತ್ತೆಂದೂ ಸಿಗಲಾರದು ಎಂಬ ಭಯ ನಿಮ್ಮನ್ನು ಕಾಡುತ್ತಿದೆಯಾ? ನಿಮ್ಮ ಸಂತೋಷ, ನಿಮ್ಮ ನೆಮ್ಮದಿ, ನಿಮಗಿದ್ದ ಒಳ್ಳೆಯ ಅವಕಾಶಗಳು ಎಲ್ಲ ಕೈಜಾರಿ ಹೋದ ಹಾಗೆ ಅನ್ನಿಸ್ತಿದೆಯಾ? ಸೋತು ಹೋಗಬೇಡಿ. ಈ ದಿನ ಕರ್ತನಾದ ದೇವರು ನಿಮ್ಮನ್ನು ನೋಡಿ ನೇರವಾಗಿ ಮಾತನಾಡುತ್ತಿದ್ದಾರೆ. ಮಗುವೆ, ನೀನು ಕಳೆದುಕೊಂಡಿರುವ ಎಲ್ಲವನ್ನೂ ನಾನು ನಿನಗೆ ತಿರುಗಿಕೊಡುತ್ತೇನೆ. ಈ ಸಂದೇಶವನ್ನು ಕೊನೆಯವರೆಗೂ ಶ್ರದ್ಧೆಯಿಂದ ಕೇಳಿರಿ, ಯಾಕೆಂದರೆ ಕೊನೆಯಲ್ಲಿ ನಾವೆಲ್ಲರೂ ಸೇರಿ ಒಂದು ವಿಶೇಷವಾದ ಪ್ರಾರ್ಥನೆ ಮಾಡಲಿದ್ದೇವೆ. ಪ್ರಿಯವಾದ ದೇವರ ಮಕ್ಕಳೇ, ನಮ್ಮ ಪ್ರಭುವೂ ರಕ್ಷಕನೂ ಆದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೂ ಶುಭಾಶಯಗಳು. ನೀವು ನೋಡುತ್ತಿದ್ದೀರಿ the word of Jesus ministry. ಈ ದಿನ ಭಾನುವಾರ. ಭಾನುವಾರ ಅಂದರೆ ಕೇವಲ ಒಂದು ರಜಾದಿನ ಅಲ್ಲ, ಅದು ಆಶೀರ್ವಾದದ ಆರಂಭ, ನಮ್ಮ ಆತ್ಮಕ್ಕೆ ಹೊಸ ಬಲವನ್ನು ಹೊಂದುವ ಸಮಯ, ದೇವರ ಸನ್ನಿಧಿಯಲ್ಲಿ ನಮ್ಮ ಹೃದಯವನ್ನು ತುಂಬಿಸಿಕೊಳ್ಳುವ ಅದ್ಭುತವಾದ ಅವಕಾಶ. ಈಗ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಯೋವೇಲ ಗ್ರಂಥ 2ನೇ ಅಧ್ಯಾಯ 25ನೇ ವಚನ ಈ ರೀತಿಯಾಗಿ ಹೇಳುತ್ತದೆ: ಮಿಡತೆಗಳು ತಿಂದು ಹಾಕಿದ ವರ್ಷಗಳನ್ನು ನಾನು ನಿಮಗೆ ತಿರುಗಿಕೊಡುತ್ತೇನೆ. ಪ್ರಿಯರೇ, ಗಮನಿಸಿ, ಇದು ಸಾಧಾರಣವಾದ ಮಾತು ಅಲ್ಲ. ಇದು ಸಾಕ್ಷಾತ್ ಸೃಷ್ಟಿಕರ್ತನಾದ ದೇವರು ಕೊಟ್ಟ ವಾಗ್ದಾನ. ದೇವರು ನಾನು ಪುನರುದ್ಧಾರ ಮಾಡುತ್ತೇನೆ ಅಂತ ಹೇಳುತ್ತಿದ್ದಾರೆ. ಇದರ ಅರ್ಥ ಏನೆಂದರೆ, ನಿಮ್ಮ ಜೀವನದಲ್ಲಿ ಆದ ನಷ್ಟವೇ ನಿಮ್ಮ ಕಥೆಗೆ ಮುಕ್ತಾಯ ಅಲ್ಲ. ಕೆಲವು ಸಾರಿ ನಮಗೆ ಇಷ್ಟವಾದದ್ದನ್ನು ಕಳೆದುಕೊಳ್ಳುತ್ತೀವಿ, ಆದರೆ ಆ ನೋವಿನಲ್ಲಿ ನಮ್ಮ ವಿಶ್ವಾಸವನ್ನೂ ಕಳೆದುಕೊಳ್ಳುತ್ತೀವಿ. ಮನಃಶಾಂತಿ ಇರಲ್ಲ, ಪ್ರಾರ್ಥನೆ ಕಡಿಮೆ ಆಗುತ್ತದೆ, ನಾಳೆಯ ಬಗ್ಗೆ ಇರುವ ಭರವಸೆ ಹೋಗುತ್ತದೆ. ಆದರೆ ಈ ದಿನ ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ಮಗುವೇ, ನೀವು ಕಳೆದುಕೊಂಡಿರುವ ಎಲ್ಲವೂ, ಅಂದರೆ ಹಣವೋ ವಸ್ತುವೋ ಮಾತ್ರವಲ್ಲ, ಗಾಯವಾಗಿರುವ ನಿಮ್ಮ ಹೃದಯವನ್ನೂ ನಾನು ಬಲಪಡಿಸುತ್ತೇನೆ. ಪುನರುದ್ಧಾರ ಅಂದರೆ ಏನು? ಕೇವಲ ಕಳೆದುಕೊಂಡಿದ್ದನ್ನು ವಾಪಸ್ ಪಡೆಯುವುದು ಮಾತ್ರವಲ್ಲ, ನಿಮ್ಮ ಜೀವನವನ್ನು ಮತ್ತೆ ಹೊಸದಾಗಿ ಕಟ್ಟುವುದು, ಹಾಳಾಗಿರುವುದನ್ನು ಸರಿಪಡಿಸುವುದು, ಮತ್ತೆ ದೇವರ ಕೈಯಲ್ಲಿ ನಿಮ್ಮ ಜೀವನ ಚಿಗುರುವುದು. ಬಹುಶಃ ನೀವು ಈ ರೀತಿ ಯೋಚನೆ ಮಾಡುತ್ತಿರಬಹುದು, ಸ್ವಾಮಿ, ನನಗೆ ವಯಸ್ಸಾಯಿತು, ಇನ್ನು ನನ್ನ ಜೀವನ ಏನು ಬದಲಾಗುತ್ತದೆ ಅಂತ. ನಾನು ತುಂಬಾ ವರ್ಷಗಳನ್ನು ವ್ಯರ್ಥ ಮಾಡಿಕೊಂಡೆ ಅಂತ. ಆದರೆ ದೇವರು ಏನು ಹೇಳುತ್ತಿದ್ದಾರೆ ಗೊತ್ತಾ? ಮಿಡತೆಗಳು ತಿಂದು ಹಾಕಿದ ವರ್ಷಗಳನ್ನು ಕೂಡ ನಾನು ಪುನರುದ್ಧಾರ ಮಾಡಬಲ್ಲೆ. ಅಂದರೆ ಕಾಲ ಕಳೆದರೂ ಅದ್ಭುತ ಮಾಡುವ ಶಕ್ತಿ ದೇವರಿಗಿದೆ. ಇದರ ಬಗ್ಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ.
ಒಬ್ಬ ವ್ಯಕ್ತಿಯ ಜೀವನದಲ್ಲಿ ವರುಸೆಯಾಗಿ ಕಷ್ಟಗಳು ಬಂದವು. ವ್ಯಾಪಾರದಲ್ಲಿ ನಷ್ಟ, ಕೈಯಲ್ಲಿ ಹಣ ಇಲ್ಲ, ಬಂದ ಅವಕಾಶಗಳೆಲ್ಲ ಕೈಜಾರಿ ಹೋದವು. ಇನ್ನು ನನ್ನ ಬದುಕು ಬದಲಾಗಲ್ಲ, ನಾನು ಏಳೋಕೆ ಸಾಧ್ಯನೇ ಇಲ್ಲ ಅಂತ ಅವರು ಪೂರ್ತಿಯಾಗಿ ಕುಗ್ಗಿಹೋದರು. ಸರಿಯಾಗಿ ಆಗ ಒಂದು ಭಾನುವಾರ ಅವರು ಈ ವಾಕ್ಯವನ್ನು ಕೇಳಿದರು: ಮಿಡತೆಗಳು ತಿಂದುಹಾಕಿದ ವರ್ಷಗಳನ್ನು ನಾನು ನಿಮಗೆ ತಿರುಗಿಕೊಡುತ್ತೇನೆ. ಆ ಮಾತು ಅವರ ಹೃದಯಕ್ಕೆ ತಾಕಿತು. ಆ ದಿನ ಅವರು ಒಂದು ಗಟ್ಟಿ ನಿರ್ಧಾರ ತಗೊಂಡ್ರು. ಪ್ರಭುವೇ, ನನ್ನ ಪರಿಸ್ಥಿತಿ ನೋಡಿ ನಾನು ಭಯಪಡಲ್ಲ, ನಿಮ್ಮ ವಾಗ್ದಾನವನ್ನು ನಂಬುತ್ತೇನೆ. ಅವರು ಮತ್ತೆ ಪ್ರಾರ್ಥನೆ ಮಾಡಲು ಪ್ರಾರಂಭಿಸಿದರು. ಪ್ರತಿ ದಿನವನ್ನು ವಿಶ್ವಾಸದಿಂದ ಮೊದಲು ಮಾಡಿದರು. ಧೈರ್ಯವಾಗಿ ಮುಂದೆ ಸಾಗಿದರು. ಕೆಲವೇ ದಿನಗಳಲ್ಲಿ ದೇವರು ಅವರ ಪರಿಸ್ಥಿತಿಯನ್ನು ಪೂರ್ತಿಯಾಗಿ ಬದಲಾಯಿಸಿದರು. ಹೊಸ ದಾರಿಗಳು ತೆರೆದವು. ಕಳೆದುಕೊಂಡ ನೆಮ್ಮದಿ ವಾಪಸ್ ಬಂತು. ಅವರು ಊಹಿಸಿದ್ದಕ್ಕಿಂತ ಹೆಚ್ಚಾಗಿ ದೇವರು ಅವರನ್ನು ಆಶೀರ್ವದಿಸಿದರು. ಪ್ರಿಯವಾದ ದೇವರ ಮಕ್ಕಳೇ, ಈ ದಿನ ಈ ಸಂದೇಶ ನಿಮಗೋಸ್ಕರವೇ. ನಿಮ್ಮ ಸಮಾಧಾನವನ್ನು ದೇವರು ತಿರುಗಿಕೊಡುತ್ತಾರೆ. ನಿಮ್ಮ ಸಂತೋಷವನ್ನು ದೇವರು ತಿರುಗಿಕೊಡುತ್ತಾರೆ. ನಿಮ್ಮ ಬಲವನ್ನು, ನಿಮ್ಮ ಆರೋಗ್ಯವನ್ನು ದೇವರು ಖಂಡಿತವಾಗಿ ಪುನರುದ್ಧರಿಸುತ್ತಾರೆ. ನಿಮ್ಮ ಜೀವನವನ್ನು ದೇವರು ಮತ್ತೆ ಕಟ್ಟುತ್ತಾರೆ. ಈ ಭಾನುವಾರ ನೀವು ಮೂರು ನಿರ್ಧಾರಗಳನ್ನು ತೆಗೆದುಕೊಳ್ಳಿರಿ. 1. ಕಳೆದ ಗತಕಾಲವನ್ನು ದೇವರ ಪಾದದ ಬಳಿ ಬಿಟ್ಟುಬಿಡಿರಿ. 2. ದೇವರ ವಾಗ್ದಾನವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ. 3. ಆರಿಹೋದ ನಿಮ್ಮ ಭರವಸೆಯನ್ನು ಮತ್ತೆ ಬೆಳಗಿಸಿಕೊಳ್ಳಿರಿ. ನಾವು ಪ್ರಾರ್ಥನೆಗೆ ಹೋಗುವ ಮುಂಚೆ ಒಂದು ಸಣ್ಣ ಮಾತು. ನೀವು ಹಾಕುವ ಕಾಮೆಂಟ್ಸ್, ನಿಮ್ಮ ಪ್ರಾರ್ಥನಾ ವಿನ್ನಪಗಳನ್ನು ನಾವು ನೋಡುತ್ತಿದ್ದೇವೆ. ನಿಮ್ಮ ಪ್ರತಿಯೊಬ್ಬರಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ನಿಮಗೆ ಏನಾದರೂ ವಿಶೇಷವಾದ ಪ್ರಾರ್ಥನೆ ಅವಶ್ಯಕತೆ ಇದ್ದರೆ ದಯವಿಟ್ಟು ಕಾಮೆಂಟ್ಸ್ನಲ್ಲಿ ತಿಳಿಸಿ. ಈಗ ಪ್ರಾರ್ಥನೆ ಮಾಡೋಣ. ದಯವಿಟ್ಟು ಎಲ್ಲರೂ ಕಣ್ಮುಚ್ಚಿ ಭಕ್ತಿಯಿಂದ ನನ್ನೊಂದಿಗೆ ಪ್ರಾರ್ಥನೆಯಲ್ಲಿ ಏಕೀಭವಿಸಿ. ಪ್ರಾರ್ಥನೆ. ಮಹೋನ್ನತನೇ, ಪ್ರೀತಿ ಸ್ವರೂಪನಾದ ತಂದೆ ಯೇಸಪ್ಪ, ಈ ಪವಿತ್ರವಾದ ದಿನದಂದು ನಿಮ್ಮ ಸನ್ನಿಧಿಗೆ ಬರುತ್ತಿದ್ದೇವೆ. ಈ ಸಂದೇಶವನ್ನು ಕೇಳುತ್ತಿರುವ ಪ್ರತಿಯೊಬ್ಬ ಮಗುವನ್ನು ನಿಮ್ಮ ಕೈಗೆ ಒಪ್ಪಿಸುತ್ತಿದ್ದೇವೆ. ಪ್ರಭುವೇ, ಇವರ ಜೀವನದಲ್ಲಿರುವ ನಷ್ಟಗಳು ನಿಮಗೆ ಗೊತ್ತು. ಇವರ ಕಣ್ಣೀರು, ಇವರ ಹೃದಯದಲ್ಲಿರುವ ವೇದನೆ ನಿಮಗೆ ಮಾತ್ರ ಗೊತ್ತು. ತಂದೆ, ಯೋವೇಲ 2:25ರಲ್ಲಿ ನೀವು ಕೊಟ್ಟ ಮಾತಿನಂತೆ ಇವರ ಜೀವನದಲ್ಲಿ ದೊಡ್ಡ ಪುನರುದ್ಧಾರ ಆಗಲಿ ಅಂತ ಬೇಡುತ್ತಿದ್ದೇವೆ. ಇವರ ಕುಟುಂಬಗಳಲ್ಲಿ ನೆಮ್ಮದಿ ತಿರುಗಿ ಬರಲಿ, ಸಂತೋಷ ತುಂಬಿರಲಿ, ಆರೋಗ್ಯ ಸಿಗಲಿ, ಕಳೆದುಕೊಂಡ ಆಶೀರ್ವಾದಗಳೆಲ್ಲ ಎರಡರಷ್ಟು ವಾಪಸ್ ಬರಲಿ. ಪ್ರಭುವೇ, ಇವರ ಒಡೆದ ಹೃದಯಗಳನ್ನು ಸರಿಪಡಿಸಿರಿ. ಕುಗ್ಗಿಹೋದ ಮನಸ್ಸಿಗೆ ಧೈರ್ಯವನ್ನು ಕೊಡಿರಿ. ನಿರಾಶೆಯನ್ನು ತೊಲಗಿಸಿ ಹೊಸ ಭರವಸೆಯಿಂದ ಇವರನ್ನು ತುಂಬಿಸಿರಿ. ನಜರೇಯನಾದ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತಿದ್ದೇವೆ ತಂದೆ, ಆಮೇನ್. ಪ್ರಿಯರೇ, ಈ ವಾರವೆಲ್ಲ ಇದೊಂದೇ ಮಾತನ್ನು ನೆನಪಿಟ್ಟುಕೊಳ್ಳಿ. ನೀವು ಕಳೆದುಕೊಂಡಿದ್ದೆಲ್ಲವನ್ನೂ ದೇವರು ನಿಮಗೆ ತಿರುಗಿಕೊಡುತ್ತಾರೆ. ಈ ಸಂದೇಶದ ಮೂಲಕ ನೀವು ಬಲಪಟ್ಟಿದ್ದರೆ, ದೇವರ ವಾಕ್ಯ ನಿಮಗೆ ಆಶೀರ್ವಾದಕರವಾಗಿ ಅನಿಸಿದ್ದರೆ, ದಯವಿಟ್ಟು the word of Jesus ministry ಚಾನೆಲ್ಗೆ subscribe ಮಾಡಿಕೊಳ್ಳಿ. Praise the Lord.